ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ಏಕಾದಶಿ ದಿನ ಪೂಜೆ ಎಲ್ಲ ಮಾಡಿ ರಾಯರು ಮಠಕ್ಕೆ ಹೋಗೋಣ ಅಂದ್ಕೊಂಡೆ. ಸೊ ಆ ಟೈಮ್ನಲ್ಲಿ ನನಗೆ ನೆನಪಾಗಿದ್ದೆ ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯ. ಮನೇಲಿ ಪೂಜೆ ಎಲ್ಲ ಮಾಡಿ ಹೊನ್ನಾವ ಮಂತ್ರಾಲಯ ಕಡೆಗೆ ಹೊರಟೆ. ಇವತ್ತು ಏಕಾದಶಿ ಆಗಿರೋದ್ರಿಂದ ಅಷ್ಟೇನು ರಶ್ ಇರಲಿಲ್ಲ. ರಾಯರನ್ನು ಸಹ ಕಣ್ತುಂಬ ನೋಡಿಕೊಂಡೆ. ಹಾಗೆ ನೀವು ಕೂಡ ರಾಯರನ್ನ ದರ್ಶನ ಮಾಡಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಈ ಕ್ಷೇತ್ರದ ಬಗ್ಗೆ ನನಗೆ ತಿಳಿದಿರೋಂಥ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಲೂ ಕೂಡ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಈ ಕ್ಷೇತ್ರದ ಹಿನ್ನೆಲೆ ಬಗ್ಗೆ ಹೇಳಬೇಕು ಅಂತಂದರೆ, ಎರಡು ಸಾವಿರದ ಹದಿಮೂರರಲ್ಲಿ ಶ್ರೀ ಕ್ಷೇತ್ರ ಹೊನ್ನಾವ ಮಂತ್ರಾಲಯ ನಿರ್ಮಾಣ ಕಾರ್ಯಗಳನ್ನು ಪ್ರಾರಂಭಿಸಲಾಗಿದೆ. ಈ ದೇವಾಲಯದ ಪ್ರಧಾನ ಅರ್ಚಕರು ಶ್ರೀ ನರಸಿಂಹ ಆಚಾರ್ಯ ಜೋಶಿ ಅವರು ಹಣದ ಕೊರತೆಯಿಂದಾಗಿ ಬೃಂದಾವನವನ್ನು ನಿರ್ಮಿಸುವ ಬದಲು ಮೊದಲು ರಾಯರ ಫೋಟೋ ಇಟ್ಟು ಪೂಜೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಶ್ರೀ ನರಸಿಂಹ ಆಚಾರ್ಯ ಜೋಶಿ ಅವರು ಈ ಸ್ಥಳದಲ್ಲಿ ಬೃಂದಾವನವನ್ನು ಸ್ಥಾಪಿಸಲು ರಾಯರು ಕನಸಿನಲ್ಲಿ ಸೂಚಿಸಿದ ಹಾಗೆ ನಡೆದುಕೊಂಡು ಬಂದು ಎರಡು ಸಾವಿರದ ಹದಿನೈದು ವಿಜಯದಶಮಿ ದಿನದಂದು ಅವರು ಯಜ್ಞವನ್ನು ಮಾಡಲು ನಿರ್ಧರಿಸಿದರು. ಹೋಮಕುಂಡದ ಪೂರ್ಣಾಹುತಿ ಜ್ವಾಲೆಯಿಂದ ಯಾಗದ ಸಮಯದಲ್ಲಿ ಶ್ರೀ ವಿನಾಯಕ ಜೊತೆಗೆ ಮೂಷಿಕ, ಹಯಗ್ರೀವ ಮತ್ತು ಕಾಮಧೇನುವಿನ ರಚನೆಗಳು ಗಮನಕ್ಕೆ ಬಂದವು. ಹಾಗೆ ಹಿರಿಯ ಅರ್ಚಕರಾದ ಶ್ರೀ ಜೋಶಿಯವರ ಮಾರ್ಗದರ್ಶನದಲ್ಲಿ ಬೃಂದಾವನ ನಿರ್ಮಾಣಕ್ಕೆ ಮುಂದಾದರು. ಈ ಕ್ಷೇತ್ರದ ಗರ್ಭಗುಡಿಯಲ್ಲಿ ರಾಯರ ಬೃಂದಾವನದ ಜೊತೆಗೆ ಪಂಚಮುಖಿ ಆಂಜನೇಯ ಮತ್ತು ಲಕ್ಷ್ಮೀ ನರಸಿಂಹ ಮೂರ್ತಿಯನ್ನು ಒಂದೇ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ದರ್ಶನ ಆದ ನಂತರ ಬಂದ ಭಕ್ತಾದಿಗಳಿಗೆ ಪ್ರತಿನಿತ್ಯ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಹಾಗೆ ಬಂದ ಭಕ್ತಾದಿಗಳು ಅನ್ನದಾಸೋಹಕ್ಕೆ ತಮ್ಮ ಕೈಲಾದ ಸಹಾಯವನ್ನು ಸಹ ಮಾಡಬಹುದಾಗಿದೆ. ಇನ್ನು ಈ ಹೊನ್ನಾವ ಮಂತ್ರಾಲಯ ಕ್ಷೇತ್ರ ಅಂತಂದರೆ ಮೊದಲನೇದಾಗಿ ನೆನಪಾಗೋದೇ ಕಾಯಿ ಕಟ್ಟೋದು. ಬಂದ ಭಕ್ತಾದಿಗಳು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಸಂಕಲ್ಪ ಮಾಡಿ ಕಾಯಿ ಕಟ್ತಾರೆ. ಇನ್ನು ಕಾಯಿ ಕಟ್ಟೋದು ಹೇಗೆ ಅಂತ ಕೇಳಿದ್ರೆ ಅಲ್ಲಿ ಅಲ್ಲಿರುವಂಥ ಕೌಂಟರ್ನಲ್ಲಿ ಮಾಹಿತಿ ಕೊಡ್ತಾರೆ ನಿಮಗೆ. ನೀವೇನಾದರೂ ಫಸ್ಟ್ ಟೈಮ್ ಕಾಯಿ ಕಟ್ಟೋಕ್ಕೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ನಿಮ್ಮ ಸಮಸ್ಯೆ ಏನಿದೆ ಅಂತ ಅಲ್ಲಿನ ಆ ಅರ್ಚಕರು ಕೇಳ್ತಾರೆ ನಿಮ್ಮನ್ನು. ನೀವು ನಿಮ್ಮ ಸಮಸ್ಯೆನ ಅವ್ರ ಹತ್ರ ಹೇಳ್ಕೊಂಡ್ರಿ ಅಂತಂದರೆ ಎಷ್ಟು ವಾರ ಸಂಕಲ್ಪ ಮಾಡಿ ಕಾಯಿ ಕಟ್ಟಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ. ಸ್ಟಾರ್ಟಿಂಗ್ ಕಾಯಿ ಕಟ್ಟೋಕ್ಕೆ ತೌಸಂಡ್ ಟು ಫಿಫ್ಟಿ ರುಪೀಸ್ ಏನೋ ತೊಗೊತಾರೆ. ಮತ್ತು ನಿಮ್ಮ ಸಮಸ್ಯೆ ಏನಿದೆ ಅಂತ ಅವ್ರು ತಿಳ್ಕೊಂಡು ನೀವು ಇಷ್ಟು ವಾರ ಸೇವೆ ಮಾಡಬೇಕು, ಇಷ್ಟು ವಾರ ಸಂಕಲ್ಪ ಮಾಡಿ ಬಂದು ಕಾಯಿ ಕಟ್ಟಿ ಆದಮೇಲೆ ದೀಪ ಬೆಳಗಿಸ್ಬೇಕು ಅಂತ ಹೇಳ್ತಾರೆ. ಪ್ರತಿ ವಾರ ಹೋದಾಗ ಅಂದರೆ ಇವಾಗ ಹನ್ನೊಂದು, ಒಂಬತ್ತು, ಆ ಥರ ಇಪ್ಪತ್ತೊಂದು, ಆ ಥರ ಎಷ್ಟು ವಾರ ಇದೆ ಅಂತ ಅಂದ್ಬಿಟ್ಟು ಅವರು ತಿಳಿಸ್ಕೊಡ್ತಾರೆ. ಆ ಪ್ರತಿ ವಾರ ಹೋದಾಗಲೂ ಇನ್ನೂರೈವತ್ತು ರೂಪಾಯಿ ಏನೋ ದೀಪ ಬೆಳಗ್ಸೋಕೆ ತೊಗೊತಾರಂತೆ. ಸೊ ಅದನ್ನು ನೋಡಿಕೊಂಡು ನೀವು ಕಾಯಿ ಕಟ್ಟಬೇಕಾದ್ರೆ ಅಲ್ಲಿನ ಅರ್ಚಕರ ಹತ್ರ ಕೇಳಿ ಕರೆಕ್ಟಾಗಿ ಮಾಹಿತಿ ತೊಗೊಂಡು ನೀವು ಕಾಯಿ ಕಟ್ಟೋಕ್ಕೆ ಹೋಗಿ. Because ಯಾಕಂತಾರೆ ನಾನು ಇದನ್ನು ಕರೆಕ್ಟಾಗಿ ಕೇಳಿದ್ದೀನಿ, ಬಟ್ ಅಮೌಂಟ್ ಏನಿದೆ ಅನ್ನೋದು ಸರಿಯಾಗಿ ನೆನಪಿಲ್ಲ ನನಗೆ. ತೌಸಂಡ್ ಟು ಫಿಫ್ಟಿ ರುಪೀಸ್ ಏನೋ ಅದೊಂದು ನೆನಪಿದೆ. ಇದು ಪ್ರತಿ ವಾರ ಹೋದಾಗ ದೀಪ ಬೆಳಗ್ಸೋಕ್ಕೆ ಟು ಫಿಫ್ಟಿ ಟು ಫಿಫ್ಟಿ ಹೇಳಿದ್ರು ಅಥವಾ ಟೂ not one ಹೇಳಿದ್ರು, ಅದೊಂದು ನನಗೆ ಕನ್ಫ್ಯೂಸ್ ಇದೆ. ನೀವು ಹೋದಾಗ ಅಲ್ಲಿನ ಅರ್ಚಕರ ಹತ್ರ ಕೇಳಿಕೊಂಡು ಮಾಹಿತಿ ತೊಗೊಂಡು ನೀವು ಕಾಯಿ ಕಟ್ಟೋಕ್ಕೆ ಹೋಗಿ.
ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಕಸ್ಮಾ ಅಂದರೆ ನೀವು ಇವತ್ತು ಇವತ್ತು ಗುರುವಾರ ಅಂತ ಇಟ್ಕೊಳ್ಳಿ, ಗುರುವಾರ ಏನಾದರೂ ಕಾಯಿ ಕಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ, ಸಂಕಲ್ಪ ಮಾಡಿ. ನೆಕ್ಸ್ಟು ಅವರು ಏನು ಇಪ್ಪತ್ತೊಂದು ವಾರ ಆಗಲಿ, ಹದಿನಾರು ವಾರ ಆಗಲಿ, ಒಂಬತ್ತು ವಾರ ಆಗಲಿ, ಹನ್ನೊಂದು ವಾರ ಆಗಲಿ ಹೇಳಿರ್ತಾರೆ. ಪ್ರತಿ ವಾರನೂ ನೀವು ಇವತ್ತು ಗುರುವಾರ ಕಟ್ಟಿದರೆ ನೆಕ್ಸ್ಟ್ ಗುರುವಾರನೇ ಹೋಗಿ ಅಲ್ಲಿ ದೀಪ ಬೆಳಗಿಸಿ ಪ್ರದಕ್ಷಿಣೆ ಹಾಕಿ ಪೂಜೆ ಸಲ್ಲಿಸಿ ಬರಬೇಕಿರುತ್ತೆ ಆ ಕಾಯಿಗೆ. ಇನ್ನು ಸಂಕಲ್ಪ ಮಾಡಿ ಕಾಯಿ ಕಟ್ಟಿದ್ರೆ ಭಕ್ತರ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನೋದು ಇಲ್ಲಿ ತುಂಬ ನಂಬಿಕೆ ಇದೆ. ಮತ್ತು ಈ ಕ್ಷೇತ್ರದಲ್ಲಿ ಕಾಯಿ ಕಟ್ಟಿದ ಭಕ್ತರು ತಿಳಿಬೇಕಾದ ಮುಖ್ಯ ವಿಷಯ ಏನಂತಂದರೆ, ನಿಮ್ಮ ಸಮಸ್ತ ಕರ್ಮದ ಗಂಟಾಗಿ ಕಟ್ಟಿರುವ ಕಾಯಿ ಒಂದು ಶಕ್ತಿ ಆಗಿರುತ್ತೆ. ಆ ಶಕ್ತಿಯನ್ನು ಭಗವಂತ ಪಾದಕ್ಕೆ ಪಾದಕ್ಕೆ ಅರ್ಪಿಸಿದಾಗ ಆ ಕಾಯಿಗೆ ಪ್ರತಿ ವಾರ ತುಪ್ಪದ ದೀಪ ಬೆಳಗಿಸಿ ಸೇವೆ ಮಾಡೋದು ಆ ಶ ಆ ಶಕ್ತಿಯಾದ ಕರ್ಮವನ್ನು ಕರಗಿಸಿ ಭಗವಂತ ಅನುಗ್ರಹ ಮಾಡ್ತಾರೆ ಅನ್ನೋ ನಂಬಿಕೆ ಇಲ್ಲಿದೆ. ಇನ್ನು ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತಂದರೆ, ಸುಮಾರು ಬೆಂಗಳೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಹೊನ್ನಗಟ್ಟಿ ಗ್ರಾಮದಲ್ಲಿ ಈ ಕ್ಷೇತ್ರ ಇದೆ. ಮತ್ತು ಈ ದೇವಸ್ಥಾನದ ಟೈಮಿಂಗ್ಸ್ ಹೇಳಬೇಕು ಅಂತಂದರೆ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಇರುತ್ತೆ ಪ್ರತಿದಿನ. ಗುರುವಾರ ಮಾತ್ರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಮೂವತ್ತರವರೆಗೂ ಓಪನ್ ಇರುತ್ತೆ. ಕಾಯಿ ಕಟ್ಟಿ ಒಂಬತ್ತು ವಾರ, ಹನ್ನೊಂದು ವಾರ, ಹದಿನಾರು ವಾರ, ಇಪ್ಪತ್ತೊಂದು ವಾರ ದೀಪ ಬೆಳಗೋದ್ರಿಂದ ಇಲ್ಲಿ ದೀಪದ ಮೂಲಕ ನಮ್ಮ ಕರ್ಮಗಳು ಸುಡ್ತಾ ಬರ್ತವೆ ಅನ್ನೋ ದೃಢವಾದ ನಂಬಿಕೆ ಇದೆ. ಇನ್ನು ಈ ನೀವು ದೇವಸ್ಥಾನದೊಳಗೆ ಹೋಗ್ತಾ ಇದ್ದಂಗೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ನೀವು ಯಾರಾದರೂ ಬೆಂಗಳೂರು ಅಕ್ಕಪಕ್ಕ ಇದ್ರಿ ಅಂತಂದರೆ ಒಂದು ಸರಿ ಹೋಗಿ ಬನ್ನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.